ದೆಹಲಿಯಲ್ಲಿ ಭೇಟಿ ಆಗಿರೋದ್ರಿಂದ
ಭೇಟಿಯಾಗೋ ಸಾಧ್ಯತೆ ಇದೆಯಾ?
ಹ್ಮ್ ಇನ್ನು ನಾಳೆವರೆಗೆ
ಅಂದ್ರೆ ನಿಮ್ಮ ಭೇಟಿ ಇನ್ನೂ ಮುಂದುವರಿತಿದೆಯಾ?
ಅದರ ವ್ಯಾಖ್ಯಾನಗಳು ಬ
ಮತ್ತೊಮ್ಮೆ ಭೇಟಿ
ನಾಳೆವರೆಗೆ ಇನ್ನೂ ಭೇಟಿಗಳಿದಾವೆ. ಸಿರೀಸ್ ಆಫ್ ಭೇಟಿ ಇದೆ ನಾಳೆ ಇನ್ನು. ಅದಕ್ಕೆ ಹೇಳ್ತೇನೆ, ನಾಳೆಗೆ ನೋಡೋಣ, ನಾಳೆ ಮಟ್ಟ ವೇಟ್ ಮಾಡಿ.
ಅಂದ್ರೆ ಯಾರನ್ನ ಭೇಟಿ ಆಗ್ತೀರಾ ಸರ್?
ಇನ್ನೂ ಇದೆ ಸುಮಾರು ಅಧ್ಯಕ್ಷರು ಭೇಟಿ ಆಗ್ಬೇಕು ಖರ್ಗೆಜಿ ಅವ್ರನ್ನ ಸಾಯಂಕಾಲ. ಇನ್ನೂ ಭೇಟಿಯಾಗಿಲ್ಲ ಅವ್ರನ್ನ. ಖರ್ಗೆಜಿ ಅವರಿದ್ದಾರೆ, ನಾಳೆ ಕೂಡ ಮೀಟಿಂಗ್ ಇದೆ. ಸೊ ನಾಳೆ ಸಾಯಂಕಾಲ ಹೋಗ್ತೀನಿ, ನಾಡ್ದಂತೆ ಹೆಂಗಾರು ನಿಮ್ಮವ್ರು ಬಂದೇ ಬರ್ತಾರೆ ಬೆಂಗಳೂರಲ್ಲಿ ಫ್ರೈಡೇ.
ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತೀರಾ ಸರ್?
ಇಲ್ಲ ಇಲ್ಲ, ಅವ್ರ ಅವ್ರ ಡೇಟ್ ತೊಂದಿಲ್ಲ.
ರಾಹುಲ್ ಗಾಂಧಿ ಅವ್ರನ್ನ ಕೇಳಿದೆ ಸರ್. ಈಗ ಏನ್ ಸರ್, ಈಗ ಹನಿಟ್ರ್ಯಾಪ್ ವಿಚಾರದಲ್ಲಿ Rajanna ಅವ್ರು ಇನ್ನೂ ದೂರ್ ಕೊಡೋ ತರದ್ದೇನು ಇದ್ ಮಾಡಿಲ್ಲ.
ಗೊತ್ತಿಲ್ಲ, ಅದು ಹೋಗಿ ಮಾತಾಡ್ತೀನಿ ಅವ್ರ ಜೊತೆ, Rajanna ಜೊತೆ ಮಾತಾಡ್ತೀವಿ. ಗೊತ್ತಿಲ್ಲ ಏನಾಗಿದೆ, ಕೊಟ್ಟಿದ್ದಾರೆಲ್ಲ ಗೊತ್ತಿಲ್ಲ. ಚರ್ಚೆ ಮಾಡೋಣ, ಅಂತಿಮವಾಗಿ ಅವ್ರ ನಿರ್ಧಾರ ಅವರೇ ಮಾಡ್ಬೇಕದು.
ಕುಮಾರಸ್ವಾಮಿ ಅವ್ರ ಜೊತೆ ಏನಾದ್ರು ಹನಿಟ್ರ್ಯಾಪ್ ವಿಚಾರ ಬಗ್ಗೆ ಏನಾದ್ರು ಮಾತಾಡ್ತಾರಾ?
ಬೆಂಗಳೂರು ಎಲ್ಲ ಬೆಂಗಳೂರು ಎಲ್ಲ ಬೆಂಗಳೂರು ಹೇಳ್ತೀನಿ.
ಸರ್ ಈಗ ದೆಹಲಿಯಲ್ಲಿ ಭೇಟಿ ಆಗಿರೋದ್ರಿಂದ
ಮತ್ತೊಮ್ಮೆ ಭೇಟಿಯಾಗೋ ಸಾಧ್ಯತೆ ಇದೆಯಾ?
ಹ್ಮ್ ಇನ್ನು ನಾಳೆವರೆಗೆ
ಅಂದ್ರೆ ನಿಮ್ಮ ಭೇಟಿ ಇನ್ನೂ ಮುಂದುವರಿತಿದೆಯಾ?
ಅದರ ವ್ಯಾಖ್ಯಾನಗಳು ಬ.
ಮತ್ತೊಮ್ಮೆ ಭೇಟಿ
ನಾಳೆವರೆಗೆ ಇನ್ನೂ ಭೇಟಿಗಳಿದಾವೆ. ಸಿರೀಸ್ ಆಫ್ ಭೇಟಿ ಇದೆ ನಾಳೆ ಇನ್ನು. ಅದಕ್ಕೆ ಹೇಳ್ತೇನೆ, ನಾಳೆಗೆ ನೋಡೋಣ, ನಾಳೆ ಮಟ್ಟ ವೇಟ್ ಮಾಡಿ.
ಅಂದ್ರೆ ಯಾರನ್ನ ಭೇಟಿ ಆಗ್ತೀರಾ ಸರ್?
ಇನ್ನೂ ಇದೆ ಸುಮಾರು ಅಧ್ಯಕ್ಷರು ಭೇಟಿ ಆಗ್ಬೇಕು ಖರ್ಗೆಜಿ ಅವ್ರನ್ನ ಸಾಯಂಕಾಲ. ಇನ್ನೂ ಭೇಟಿಯಾಗಿಲ್ಲ ಅವ್ರನ್ನ. ಖರ್ಗೆಜಿ ಅವರಿದ್ದಾರೆ, ನಾಳೆ ಕೂಡ ಮೀಟಿಂಗ್ ಇದೆ. ಸೊ ನಾಳೆ ಸಾಯಂಕಾಲ ಹೋಗ್ತೀನಿ, ನಾಡ್ದಂತೆ ಹೆಂಗಾರು ನಿಮ್ಮವ್ರು ಬಂದೇ ಬರ್ತಾರೆ ಬೆಂಗಳೂರಲ್ಲಿ ಫ್ರೈಡೇ.
ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತೀರಾ ಸರ್?
ಇಲ್ಲ ಇಲ್ಲ, ಅವ್ರ ಅವ್ರ ಡೇಟ್ ತೊಂದಿಲ್ಲ.
ರಾಹುಲ್ ಗಾಂಧಿ ಅವ್ರನ್ನ ಕೇಳಿದೆ ಸರ್. ಈಗ ಏನ್ ಸರ್, ಈಗ ಹನಿಟ್ರ್ಯಾಪ್ ವಿಚಾರದಲ್ಲಿ Rajanna ಅವ್ರು ಇನ್ನೂ ದೂರ್ ಕೊಡೋ ತರದ್ದೇನು ಇದ್ ಮಾಡಿಲ್ಲ.
ಗೊತ್ತಿಲ್ಲ, ಅದು ಹೋಗಿ ಮಾತಾಡ್ತೀನಿ ಅವ್ರ ಜೊತೆ, Rajanna ಜೊತೆ ಮಾತಾಡ್ತೀವಿ. ಗೊತ್ತಿಲ್ಲ ಏನಾಗಿದೆ, ಕೊಟ್ಟಿದ್ದಾರೆಲ್ಲ ಗೊತ್ತಿಲ್ಲ. ಚರ್ಚೆ ಮಾಡೋಣ, ಅಂತಿಮವಾಗಿ ಅವ್ರ ನಿರ್ಧಾರ ಅವರೇ ಮಾಡ್ಬೇಕದು.
ಕುಮಾರಸ್ವಾಮಿ ಅವ್ರ ಜೊತೆ ಏನಾದ್ರು ಹನಿಟ್ರ್ಯಾಪ್ ವಿಚಾರ ಬಗ್ಗೆ ಏನಾದ್ರು ಮಾತಾಡ್ತಾರಾ?
ಬೆಂಗಳೂರು ಎಲ್ಲ ಬೆಂಗಳೂರು ಎಲ್ಲ ಬೆಂಗಳೂರು ಹೇಳ್ತೀನಿ.